ಇವತ್ತಿನ ಹೈ ವೋಲ್ಟೇಜ್ ಪಂದ್ಯ ಯಾವ ರೀತಿ ಇರುತ್ತೆ, ಬಲಾಬಲಗಳು ಏನೇನು, ಬನ್ನಿ ನೋಡೋಣ.
ಭಾರತ ಮಾತ್ರವಲ್ಲ, Pakistan ಮಾತ್ರ ಅಲ್ಲ, ಇಡೀ ವಿಶ್ವವೇ ಈ ವಿಶ್ವಕಪ್ ಕದನ ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದೆ. ಯಾಕಂದ್ರೆ ಇವತ್ತು ನಡೀತಾ ಇರೋದು ಭಾರತ ಪಾಕ್ ಯುದ್ಧ. ಹೌದು, Sri Lanka ದ Colombo ದ ಪ್ರೇಮದಾಸ ಸ್ಟೇಡಿಯಂನಲ್ಲಿ ಇವತ್ತು ಇಂಡೋ ಪಾಕ್ ಮಧ್ಯೆ ಪ್ರತಿಷ್ಠೆಯ ಪಂದ್ಯ ನಡೀತಾ ಇದೆ. ಸಂಜೆ ಏಳು ಗಂಟೆಗೆ ಬದ್ಧ ವೈರಿಗಳ ನಡುವೆ ಟಿ ಟ್ವೆಂಟಿ ಕದನ ನಡೆಯಲಿದ್ದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಪಾಕ್ ತಂಡವನ್ನ ಬಗ್ಗು ಬಡಿಯೋದಕ್ಕೆ ಭಾರತ ತಂಡ ಸರ್ವಸನ್ನದ್ಧ. ಬಲಿಷ್ಠ ಭಾರತ ತಂಡ Pakistan ವನ್ನ ಬಗ್ಗು ಬಡಿಯೋದಕ್ಕೆ ಸಜ್ಜಾಗಿ ನಿಂತಿದೆ. ಅದರಲ್ಲೂ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಅಭಿಷೇಕ್ ಶರ್ಮಾ ಇವತ್ತಿನ ಪಂದ್ಯಕ್ಕೆ ಲಭ್ಯರಾಗಿದ್ದಾರೆ. ಹಾಗಿದ್ರೆ ಟೂರ್ನಿಯಲ್ಲಿ ಎರಡೂ ತಂಡಗಳ ಸಾಧನೆ ಬಗ್ಗೆ ನೋಡೋದಾದ್ರೆ, ಭಾರತ ಮತ್ತು Pakistan ಎರಡೂ ತಂಡಗಳು ಆಡಿದ ಎರಡರಲ್ಲೂ ದಿಗ್ವಿಜಯ ಸಾಧಿಸಿವೆ. ಟೀಂ India ಮೊದಲ ಪಂದ್ಯದಲ್ಲಿ ಅಮೆರಿಕ ತಂಡವನ್ನ ಬಗ್ಗು ಬಡಿದರೆ, ಪಾಕ್ ಮೊದಲ ಪಂದ್ಯದಲ್ಲಿ ನೆದರ್ಲ್ಯಾಂಡ್ ವಿರುದ್ಧ ಕೇವಲ ಮೂರು ರನ್ಗಳಿಂದ ಗೆಲುವಿನ ನಿಟ್ಟುಸಿರು ಬಿಟ್ಟಿದೆ. ಇನ್ನು ಎರಡನೇ ಪಂದ್ಯದ ವಿಚಾರಕ್ಕೆ ಬರೋದಾದ್ರೆ, ನಮೀಬಿಯಾ ವಿರುದ್ಧ ಭಾರತ ತೊಂಬತ್ಮೂರು ರನ್ಗಳ ಅಂತರದಲ್ಲಿ ಗೆದ್ರೆ, ಪಾಕ್ ಅಮೆರಿಕ ವಿರುದ್ಧ ಮೂವತ್ತೆರಡು ರನ್ಗಳಿಂದ ಗೆಲುವು ಸಾಧಿಸಿದೆ. ಟಿ ಟ್ವೆಂಟಿ ವಿಶ್ವಕಪ್ ಅಂತ ಬಂದ್ರೆ ಭಾರತ ಎತ್ತಿದ ಕೈ. ಪಾಕ್ ಒಮ್ಮೆ ಮಾತ್ರ India ವನ್ನ ಸೋಲಿಸಿದ್ದು ಬಿಟ್ರೆ ಏಳು ಬಾರಿನೂ ಸೋತು ಸುಣ್ಣವಾಗಿದೆ. ಹೀಗಾಗಿ ಕ್ರಿಕೆಟ್ ಫ್ಯಾನ್ಸ್ ಗೆಲುವು ಭಾರತದ್ದೇ ಅನ್ನೋ ವಿಶ್ವಾಸದಲ್ಲಿದ್ದಾರೆ.
ಒಳ್ಳೆ ಡಾಮಿನೇಷನ್ ಐತೆ India ದು Pakistan ಮೇಲೆ. ಈಗ ಅಲ್ಲಿ I C C World Cup ಮೇಲೆ ಎಂಟು ಮ್ಯಾಚಸ್ನಾಗ ಏಳು ಗೆದ್ದಿದ್ದಾರೆ.
ನಾವಂತೂ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀವಿ India ಗೆಲ್ಲಬೇಕು ಅಂತ. ಹೇಗಾದ್ರು India ಗೆಲ್ಲೇಬೇಕು. ವಿಶ್ವನೇ ನೋಡ್ತಾ ಇದೆ India ಮತ್ತು Pakistan ಮ್ಯಾಚು. ಈ ಸತಿ India India ಗೆಲ್ಲಬೇಕು ಅಂತ ಕೇಳ್ಕೊತೀನಿ.
ನಾನೊಬ್ಬ ಸಾಕು, ಉಸ್ಮಾನ್ ಉಡಾಫೆ ಸವಾಲ್. ಧೋನಿಯಿಂದ ಸ್ಫೂರ್ತಿ ಪಡೆದ ಇದೇ ಉಸ್ಮಾನ್ ಭಾರತಕ್ಕೆ ಉಡಾಫೆ ಸವಾಲನ್ನ ಹಾಕಿದ್ದಾರೆ. ಉಸ್ಮಾನ್ ಉಡಾಫೆ ಉತ್ತರದ ಮಧ್ಯೆನೂ ಟೀಂ India ಆಟಗಾರರು ಉಸ್ಮಾನ್ ನಂತೆನೆ ಬೌಲಿಂಗ್ ಪ್ರಾಕ್ಟೀಸ್ ಮಾಡಿದ್ದಾರೆ. ಖುದ್ದು ಸೂರ್ಯಕುಮಾರ್ ಯಾದವ್ ಬೌಲ್ ಮಾಡಿದ್ದು ಉಸ್ಮಾನ್ ನನ್ನ ಎದುರಿಸೋದಕ್ಕೆ ಸಜ್ಜಾಗಿದ್ದಾರೆ. ಭಾರತ ಮತ್ತು ಪಾಕ್ ತಂಡದ ನಡುವಿನ ಪಂದ್ಯಕ್ಕೆ ಮಳೆ ಅಡ್ಡಿ ಆಗುವ ಮುನ್ಸೂಚನೆ ಇದೆ. ಒಂದು ವೇಳೆ ಮಳೆ ಬಾರದೆ ಪಂದ್ಯ ನಡೆದ್ರೆ ಭಾರತದ ಬ್ಯಾಟ್ಸ್ಮನ್ಗಳು ರನ್ ಮಳೆ ಹರಿಸ್ತಾರೆ. ಬೌಲರ್ಗಳು ವಿಕೆಟ್ಗಳ ಸುಂಟರಗಾಳಿ ಎಬ್ಬಿಸೋದು ಪಕ್ಕಾ. Mahesh, sports bureau, T V nine.